ನಡೀತಾ ಇದೆ ಸುಮಾರು ವರ್ಷ.
ಲಮಾಣಿ ಅವರೇ, ಶೈಲೇಂದ್ರ, ನೀವು ಕೂತ್ಕೊಳ್ಳಿ, ಇನ್ನು ಸ್ವಲ್ಪ ಮೆಚುರಿಟಿ ಆಗಿ.
ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 180 ಮಾನ್ಯ ಕಂದಾಯ ಸಚಿವರಿಗೆ ತಮ್ಮ ಮೂಲಕ ಕೇಳಲು ಬಯಸ್ತಾ ಇದ್ದೀನಿ ಸರ್.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸ್ಕೊಟ್ಟಿದ್ದೇವೆ.
ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಬಹುಶಃ ಅಲ್ಲಿರುವಂಥ ಶಿರಹಟ್ಟಿ ತಾಲೂಕಿನ ತಹಸೀಲ್ದಾರರು ಮತ್ತೆ ಅಗ್ರಿಕಲ್ಚರ್ ಆಫೀಸರು ಬಹುಶಃ ಆ ತಾಲೂಕನ್ನ ಶಿರಹಟ್ಟಿ ತಾಲೂಕಿಗೆ ಅಡ್ಡಾಡಿ ನೋಡಿರ್ಕಿಲ್ಲ ಅಂತ ಅನ್ಸತ್ತೆ ಸಭಾಧ್ಯಕ್ಷರೇ. ಹಿಂಗಾರು ಅವಧಿಯಲ್ಲಿ ಏನು ಅವತ್ತಿನ ದಿನ ಅತಿ ಹೆಚ್ಚು ಮಳೆಯಾಗಿ ಅಲ್ಲಿರುವಂಥ ಬೆಳೆ ಆದಂಥ ಮೆಣಸಿನಕಾಯಿ, ಈರುಳ್ಳಿ, ಪಪ್ಪಾಯಿ, ಅದರ ಜೊತೆಯಲ್ಲಿ ಮೆಕ್ಕೆಜೋಳ, ಶೇಂಗಾ ಮತ್ತು ಭತ್ತಗಳು ಇವೆಲ್ಲವನ್ನ ಸೇರಿಕೊಂಡು ನಾನೇ ಸ್ವತಃ ಭೇಟಿಯನ್ನು ಕೊಟ್ಟು ರೈತರ ಹೊಲಕ್ಕೆ ಭೇಟಿ ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗ ಇಬ್ಬರೂ ಅಧಿಕಾರಿಗಳಿಗೂ ಸಹಿತ ಸೂಚನೆಯನ್ನು ಕೊಟ್ಟರು ಸಹಿತ ಶಿರಟ್ಟಿಯಲ್ಲಿ 0-0 ಅಂತ ಕಳಿಸಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಂತೇಳಿ ಸಚಿವರಲ್ಲಿ ಮನವಿ ಮಾಡ್ತೇನೆ.
ಅಲ್ಲ, ಅವರು ನೀವು ಹೇಳ್ದಾಗೆ ವರದಿಯನ್ನು ಕೊಟ್ಟಿದ್ದಾರೆ, ತಾವು ಏನಾಗಬೇಕು ಅಂತ ಹೇಳಿ.
ಲಕ್ಷ್ಮೇಶ್ವರ, ಮುಂಡ್ರಿಗಿ, ಶಿರಹಟ್ಟಿ. ಇವತ್ತು ಮುಂಡ್ರಿಗಿ ಶಿರಹಟ್ಟಿ ಇರುವಂಥದ್ದು ಎರಡೂ ತಾಲೂಕಿನ ಮಧ್ಯದಲ್ಲಿ ಮಳೆ ಆಗಿರುವಂಥದ್ದು ಇಡೀ ಕ್ಷೇತ್ರದಲ್ಲಿ ಆಗಿರೋದ್ರಿಂದ ಇಡೀ ನಮ್ಮ ಗದಗ ಜಿಲ್ಲೆ ಒಳಗೆ ಬಹಳಷ್ಟು ಮಳೆ ಆಗಿದೆ ಆ ಸಮಯದಲ್ಲಿ.
ಕಾಲಿಂಗ್ ಅಟೆನ್ಷನ್ ಆಗಿದ್ದು ತಗೊಳ್ಬೋದು. ಕಾಲಿಂಗ್ ಅಟೆನ್ಷನ್ ಆದ ನಂತರ ವರದಿಗಳು ತಗೊಳ್ಬೋದಾ?
ಹಾಗಾಗಿ ಇದರಲ್ಲಿ ಮೆಕ್ಕೆಜೋಳ, ಶೇಂಗಾ ಮತ್ತು ಭತ್ತ ಅದಕ್ಕೆ ಸಂಬಂಧಪಟ್ಟಂತ ವೀಕ್ಷಣೆಯನ್ನು ಅವರೆಲ್ಲ ಮಾಡಿದ್ದಾರೆ.
ಆಯ್ತು, ಎಲ್ಲಿದೆ? ಅದು ಎಲ್ಲಿದೆ?
ಅದನ್ನು ಸಹಿತ ಅದರೊಳಗೆ ಸೇರ್ಬೇಕಾಗಿದೆ. ಮತ್ತು ಶಿರಟ್ಟಿಯಲ್ಲಿ ಅಧಿಕಾರಿಗಳು ಏನು ಮಾಡಿಲ್ಲ, ಸಮೀಕ್ಷೆಯನ್ನು ಮಾಡಿಲ್ಲ, ಸಮೀಕ್ಷೆನ ಅವ್ರು ಮಾಡಿಲ್ಲ. ಅದರ ಜೊತೆಯಲ್ಲಿ ತಮ್ಮ ಸಂಬಂಧಪಟ್ಟಂತ ಇಲ್ಲಿರುವಂತ ಅಧಿಕಾರಿಗಳಿಗೆ ನಾನೇ ಸ್ವತಃ ಮನವಿಯನ್ನು ಸಹಿತ ನಾನು ಸಲ್ಲಿಸಿದ್ದೀನಿ ಸರ್. ಬಂದು ಬೆಂಗಳೂರಿಗೆ ಬಂದು ಮನವಿಯನ್ನು ಸಲ್ಲಿಸಿ ಅಧಿಕಾರಿಗೆ ಈ ತರ ಬಹಳಷ್ಟು ರೈತರಿಗೆ ನಷ್ಟವಾಗಿದೆ, ದಯವಿಟ್ಟು ಅದನ್ನ ಪರಿಹಾರವನ್ನ ಕೊಡ್ಬೇಕಂತ ಹೇಳಿ ನಾನು ಮನವಿ ಮಾಡಿದ್ರು ಸಹಿತ ಶಿರಟ್ಟಿಯಲ್ಲಿ ಈ ರೈತರನ್ನ ಸೇರ್ಸಿಲ್ಲ.
ಮೇಲೆ ಓಕೆ.
ದಯವಿಟ್ಟು ತಮಗೆ ಮನವಿ ಮಾಡ್ತಾ ಇದ್ದೀನಿ. ಅದು ಏನಾಗಿದೆ ಹಿಂದ ಎಲ್ಲ ಪಿಕ್ಚರ್ಸ್ಗಳು ನಮ್ಮ ಹತ್ರ ಇದಾವು, ಕೆಲವೊಂದಿಷ್ಟು ಜನ ರೈತರು ಸಹಿತ ನನ್ನ ಹತ್ರ ಕೊಟ್ಟಿದ್ದಾರೆ. ಅದನ್ನ ಸೇರಿಸುವಂತ ಕ್ರಮವನ್ನ ಮಾಡ್ಬೇಕಂತ ಹೇಳಿ ತಮಗೆ ವಿನಂತಿ ಮಾಡ್ಕೋತಾ ಇದ್ದೀನಿ ಸರ್.
ಮಾನ್ಯ ಅಧ್ಯಕ್ಷರೇ, ಈ ಯಾರ್ಯಾರಿಗೆ ಜಮೀನಲ್ಲಿ ಬೆಳೆ ಹಾನಿ ಆಗಿದೆ ಅನ್ನುವ ಪಟ್ಟಿಯನ್ನು ಕೂಡ ನಾವು ಗ್ರಾಮ ಪಂಚಾಯಿತಿ ಹಂತದಲ್ಲಿ ಪ್ರಕಟಣೆಯನ್ನ ಮಾಡಿ ಆಕ್ಷೇಪಣೆಯನ್ನ ಪಡೆದು ಮಾಡಿರುವಂತಹದ್ದು. ಆದರೂ ಪರವಾಗಿಲ್ಲ, ತಾವು ಹೇಳ್ತಾ ಇದ್ದೀರಾ, ನಾನು ಇವತ್ತೇ ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೇನೆ. ಅಲ್ಲಿ ಏನಾದರೂ ಬಿಟ್ಟೋಗಿದ್ರೆ ಅದನ್ನ ನಾನು ಸೇರಿಸುವಂತ ಕೆಲಸ ಮಾಡ್ತೇನೆ, ಮಾತಾಡ್ತೇನೆ ಅವ್ರ ಹತ್ರ.
ಕಿರಣ್ ಕುಮಾರ್ ಕೊಡ್ಗಿ.